U plus ಟಿವಿಯ ಸಮಸ್ತ ವೀಕ್ಷಕರಿಗೆ Sulabha Chikitsa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು Shri Dharmasthala Manjunatheshwara multi speciality hospital Ujire. So ಇಂದಿನ ಸಂಚಿಕೆಯಲ್ಲಿ ಮಹಿಳೆಯರು ಹೆಚ್ಚಾಗಿ ಮುಟ್ಟಿನ ಸಂದರ್ಭದಲ್ಲಿ ಹೆಚ್ಚಾಗಿ ಅನುಭವಿಸುವಂತಹ ಸಮಸ್ಯೆಗಳು ಅಥವಾ ಎದುರಿಸುವಂತಹ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ SDM multi speciality ಹಾಸ್ಪಿಟಲ್ನ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಡಾಕ್ಟರ್ ಅನ್ವಿತಾ ಶತಾನಂದರಾವ್. ಮ್ಯಾಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಮ್ಯಾಮ್, ಈಗ ಇತ್ತೀಚಿನ ದಿನಗಳಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ಮಹಿಳೆಯರು ಎದುರಿಸುವಂತಹ ಸಮಸ್ಯೆಯಲ್ಲಿ ಒಂದು ಅಧಿಕ ರಕ್ತಸ್ರಾವ, ಇದರ ಅಡ್ಡ ಪರಿಣಾಮಗಳು ಏನು ಮ್ಯಾಮ್?
ಓಕೆ, ಇದು ಅಧಿಕ ರಕ್ತಸ್ರಾವ ಮುಟ್ಟಿನ ಸಮಯದಲ್ಲಿ ಆಗುವುದು, ಇದು ಬೇರೆ ಬೇರೆ ವಯಸ್ಸಿನಲ್ಲಿ ಬೇರೆ ಬೇರೆ ಕಾಸಸ್ ಇರುತ್ತೆ, ಕಾರಣಗಳು ಬೇರೆ ಬೇರೆ ಇರುತ್ತೆ.
ಓಕೆ.
ಲೈಕ್ ನಾವೀಗ ತುಂಬಾ ಸಣ್ಣ ಹುಡುಗಿಯರು, ಜಸ್ಟ್ ಈಗ ಅಷ್ಟೇ ಮುಟ್ಟು ಸ್ಟಾರ್ಟ್ ಆಗಿದೆ ಅವರಿಗೆ, ನಾವು ಟೀನೇಜರ್ಸ್ ಅಂತ ಹೇಳ್ತೀವಿ, ಟೀನೇಜ್ ಅವ್ರ ಅರ್ಲಿ 20s ಅಲ್ಲಿದ್ದ ಅವ್ರಿಗೆ ನಾವು ಇದು PCOS ಅಂತ ಒಂದು ಸಿಂಪ್ಟಮ್ ಡಿಸಾರ್ಡರ್ ಎಲ್ಲರೂ ಕೇಳಿರ್ಬೇಕು.
ಓಕೆ, ಹಾಂ. ಓಕೆ.
ಅದಕ್ಕೆ ನಾವು ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಇದಕ್ಕೆ ವೇರಿಯಸ್ ಕಾಸಸ್ ಇದೆ. ಸೊ ಅದ್ರ ಸಲುವಾಗಿ ಮೇ ಬಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಅಧಿಕ ರಕ್ತಸ್ರಾವ ಆಗೋದು ಇರುತ್ತೆ. ಅದೇನಾಗುತ್ತೆ, ಒಮ್ಮೊಮ್ಮೆ ಅವ್ರಿಗೆ ಮುಟ್ಟಾಗುದೇ ಇಲ್ಲ, ಮತ್ತೆ ಆದ್ರೆ ಸ್ವಲ್ಪ ಜಾಸ್ತಿ ರಕ್ತಸ್ರಾವ, ಇದು ಅವ್ರದ್ದು ಹಾರ್ಮೋನಲ್ ಏರ್ಪೇರು ಆದ ಕಾರಣದಲ್ಲಿ ಇರುತ್ತೆ.
ಓಕೆ.
ಮತ್ತೆ ಇವ್ರಿಗೆ ಆಲ್ಸೋ ನಾವು ಫಸ್ಟ್ ಪ್ಯೂಬರ್ಟಿ ಮೆನೋರೇಜಿಯಾ ಅಂತ ಒಂದು ಹೇಳ್ತೀವಿ. ಅದು ಏನಂದ್ರೆ ಇನಿಷಿಯಲ್ ಫಸ್ಟ್ ಫ್ಯೂ ಇಯರ್ಸ್ ಯಾವಾಗ ಈ ಹುಡುಗಿಯರಿಗೆ ಮುಟ್ಟಾಗುತ್ತೆ ಆವಾಗ ಜಾಸ್ತಿ ಮುಟ್ಟು ಹೋಗುದು.
ಓಕೆ.
ಇದ್ರ ಕಾರಣ ಅವ್ರಿಗೆ ಮುಂದೆ ನಾವು ಎನೇಮಿಯಾ ಅಂತ ಹೇಳ್ತೀವಿ. ಎನೇಮಿಯಾ ಅಂತ ಒಂದು ಕಂಡೀಷನ್, ಯಾವ ನಮ್ದು ಜೀವದಲ್ಲಿರುವ ರಕ್ತ ಸ್ರವ ತುಂಬಾ ಕಮ್ಮಿ ಆಗಿರುತ್ತೆ.
ಹೌದು. ಓಕೆ.
ಇದು ಇವರಿಗೆ ಮುಂದೆ ಹೋಗಿ ವೀಕ್ನೆಸ್, ಉಸಿರಾಡೋದಲ್ಲಿ ಸಮಸ್ಯೆ ಆಗೋದು, ಆಲ್ಸೋ ಇನ್ಫೆಕ್ಷನ್ಸ್ ಇವ್ರು ನಮ್ದು ರಕ್ತ ಎಷ್ಟು ಕಮ್ಮಿ ಆಗುತ್ತೆ ಜೀವದಲ್ಲಿ ಅಷ್ಟೇ ನಮ್ದು ಇನ್ಫೆಕ್ಷನ್ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸಮಸ್ಯೆ. ಓಕೆ. ಓಕೆ.
ಪ್ಲಸ್ ಆಲ್ಸೋ ನಮ್ದು ಈಗ ಮಿಡ್ಲ್ ಏಜ್ ಅಲ್ಲಿ ನೋಡಿದ್ರೆ ನಮ್ಗೆ ಫೈಬ್ರಾಯ್ಡ್ ಯೂಟ್ರಸ್, ಗರ್ಭಕೋಶದಲ್ಲಿ ಗೆಡ್ಡೆ, ಇದೊಂದು ಬಹಳ ಕಾಮನ್ ಕಾಸ್ ಇರುತ್ತೆ.
ಓಕೆ. ಹೌದು ಹೌದು.
ಇದಕ್ಕಿಂತ ತುಂಬಾ ರಕ್ತಸ್ರಾವ ಆಗುತ್ತೆ. ಇದು ಒನ್ ಆಫ್ the ಕಾಸ್ ಇರುತ್ತೆ ಮಿಡ್ಲ್ ಏಜ್ ಅಲ್ಲಿ ನೋಡಿದ್ರೆ. ಅದು ಓಲ್ಡ್ ಏಜ್ ಅಲ್ಲಿ ಸಹ ಇರುತ್ತೆ. ಮತ್ತೆ ಇನ್ನೊಂದು ನೋಡಿದ್ರೆ ನಮ್ಗೆ ಗರ್ಭಕೋಶದಲ್ಲಿ ಬಾವು ಬರೋದು, ಯಾವುದು ಸ್ವಲ್ಪ 40ಕ್ಕಿಂತ ಜಾಸ್ತಿ 50 ವಯಸ್ಸವ್ರಿಗೆ ಗರ್ಭಕೋಶದಲ್ಲಿ ಬಾವು ಬರೋದು.
ಓಕೆ.
ಪ್ಲಸ್ ಗರ್ಭಕೋಶ ಕಂಠದಲ್ಲಿ ಒಂದು CA cervix ಅಂತ ಕೇಳಿರ್ಬೇಕು, ಗರ್ಭಕೋಶ ಕಂಠದ ಕ್ಯಾನ್ಸರ್.
ಓಕೆ.
ಇದರಲ್ಲಿ ಯಾರಿಗೆ ಮುಟ್ಟು ಬಂದಾಗಿರುತ್ತೆ ಅವ್ರಿಗೆ ವಾಪಸ್ ಇನ್ನೊಂದ್ಸಲ ಅವಾಗ ಅವಾಗ ಮುಟ್ಟು ಸ್ರವವಾಗುದೆಲ್ಲ ಇರುತ್ತೆ.
ಓಕೆ.
ಇದರದ್ದು ಮೇನ್ ಪ್ರಾಬ್ಲಮ್ ಏನಂದ್ರೆ ಹೆಣ್ಮಕ್ಳು ಎಷ್ಟು ರಕ್ತಸ್ರಾವ ಆಗ್ತಿದ್ರು ಅವರು ಡಾಕ್ಟರ್ ಹತ್ರ ಬರ್ಲಿಕ್ಕೆ ಸ್ವಲ್ಪ ಭಯ ಪಡ್ಕೊಳ್ತಾರೆ.
ಹೌದು, ಹಿಂಜರಿತಾರೆ, ಹೌದು.
ಮತ್ತೆ ಆಲ್ಸೋ ಅವ್ರು ಇದು ಮುಟ್ಟಿನ ಸಮಸ್ಯೆ ನಾವು ಹೋಗಿ ಡಾಕ್ಟರ್ಗೆ ಹೇಳುದು ಸರಿ ಆಗುದಿಲ್ಲ ಅಂತ ಅನ್ಕೊಳ್ತಾರೆ. ಅದಕ್ಕೆ ಅವ್ರ ಮನೆಯಲ್ಲೇ ಕೂತ್ಕೊಂಡು ಇಲ್ಲ ನಾವು ಹಾಗೆ ನೋಡುವ ನೋಡುವ ಅಂತ ತುಂಬಾ ಲೇಟ್ ಸ್ಟೇಜ್ ಅಲ್ಲಿ ಬರ್ತಾರೆ.
ಓಕೆ.
ಈಗ ನಾನು ಹೇಳಿದಾಗೆ ಎನೆಮಿಯಾ ಎಲ್ಲ ಆಗಿ ಆ ಸ್ಟೇಜ್ ಅಲ್ಲಿ ಬರ್ತಾರೆ.
ಓಕೆ.
ಸೊ ನಾನೇನ್ ಹೇಳೋದಂದ್ರೆ ವೆರಿ ಇಂಪಾರ್ಟೆಂಟ್, ಇದ್ರ ಬಗ್ಗೆ ನಾವು ನಾಚ್ಕೊಳ್ಬಾರ್ದು.
ಹೌದು.
ಮುಟ್ಟಿನ ಸಮಸ್ಯೆ ಎಲ್ಲರಿಗೂ ಆಗುತ್ತೆ. ನಾವು ಮುಂದೆ ಹೋಗಿ ಡಾಕ್ಟರ್ಸ್ ಹತ್ರ ಭೇಟಿಯಾಗಿ ಯಾವ ಟೆಸ್ಟ್ ಎಲ್ಲ ಮಾಡ್ಲಿಕ್ಕಿದೆ ಆ ಟೆಸ್ಟ್ ಮಾಡ್ಬೇಕು.
ಮ್ಯಾಮ್, ಈಗ ನೀವು ನೋಡಿದ ನಿಮ್ಮ ಹತ್ರ ಬಂದಂತಹ ಪೇಷಂಟ್ಗಳನ್ನೆಲ್ಲ ಗಮನಿಸಿದ್ರೆ, ಅಂದ್ರೆ ಈಗ ಟ್ರೀಟ್ಮೆಂಟಿಗೆ ಅಂತ ಬರ್ತಾರೆ ಮ್ಯಾಮ್, ಅವರು ಸುಮ್ಮನೆ ಕೂರ್ತಾರೆ ಅಥವಾ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾರಾ ಅಥವಾ ಯಾವ ರೀತಿ ಚಿಕಿತ್ಸೆಯನ್ನ ಅವ್ರು ತಗೋಬಹುದು ಅಂತ?
ಹೌದು, ನೀವು ಹೇಳಿದಂಗೆ ಬರ್ತಾರೆ ಒಬ್ರೊಬ್ರು, ನಮ್ಗೆ ಹೀಗೆ ಮುಟ್ಟಿನ ಸಮಸ್ಯೆ ಇದೆ ಅಂತ ಬರ್ತಾರೆ.
ಹ್ಮ್ ಹ್ಮ್
ಆದ್ರೆ ನಾವು ಇದು ಟೆಸ್ಟ್ ಏನಂದ್ರೆ ಖಾಲಿ ಒಂದು ಸ್ಕ್ಯಾನ್ ಮಾಡುದು, ಇಲ್ಲಾಂದ್ರೆ ಖಾಲಿ ಒಂದು ಬ್ಲಡ್ ಟೆಸ್ಟ್ ಮಾಡುದು, ಅದು ಸಾಕಾಗುದಿಲ್ಲ.
ಹ್ಮ್ ಹೌದು.
ಸೊ ಇದಕ್ಕೆ ಸ್ವಲ್ಪ ಒಬ್ರೊಬ್ರಿಗೆ ಬಯೋಪ್ಸಿ ಬೇಕಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ನಾನು ಗರ್ಭಕೋಶ ಕಂಠ CA cervix ಏನು ಹೇಳಿದ್ದೀನಿ, ಅದಕ್ಕೆ ಪ್ಯಾಪ್ಸ್ಮಿಯರ್ ಅಂತ ಒಂದು ಟೆಸ್ಟ್.
ಅದೇ.
ಅದು ಪ್ಯಾಪ್ಸ್ಮಿಯರ್ ಅವರು ಪ್ರತಿ 30 ವರ್ಷ ಆದ್ಮೇಲೆ ಪ್ರತಿ 3-3 ವರ್ಷ, ಪ್ರತಿ 5-5 ವರ್ಷಕ್ಕೆ ಮಾಡ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅಂತ ಸ್ಕ್ರೀನಿಂಗ್ ಇಲ್ಲಿ ಆಗ್ತಾ ಇಲ್ಲ ನಮ್ಮೂರಲ್ಲಿ.
ಓಕೆ.
ಸೊ ಯಾವಾಗ ಪ್ರಾಬ್ಲಮ್ ಇದೆ ಅಟ್ಲೀಸ್ಟ್ ಯಾವಾಗ ಬಂದಾಗ ಪ್ಯಾಪ್ಸ್ಮಿಯರ್ಗೆ ಒಪ್ಕೊಳ್ಳೋದು, ಮತ್ತೆ ಏನಾದ್ರೂ ಬಯೋಪ್ಸಿ ಟೆಸ್ಟ್ ಬೇಕಿದ್ರೆ ಮಾಡಿಸ್ಕೊಳ್ಳೋದು.
ಹ್ಮ್ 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 ಓಕೆ.
ಮತ್ತೆ ಆಲ್ಸೋ ಈ ಯಂಗ್ ವಿಮೆನ್ಗೆ ನಾನು PCOS ಹೇಳಿದೆ, ಅದರಲ್ಲಿ ಬ್ಲಡ್ ಟೆಸ್ಟ್ ಎಲ್ಲ ಬೇಕಾಗುತ್ತೆ.
ಹ್ಮ್
ಸೊ ಅದನ್ನ ನಾವು ಸ್ವಲ್ಪ ಹೇಳಿದಾಗೆ ಮಾಡಿ ಫಾಲೋ ಅಪ್ ಮಾಡಿದ್ರೆ ನಮ್ಗೆ ಒಂದು ಕಾಸ್ ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಸೊ ಅವ್ರಿಗೆ ಮುಂದೆ ನಾವು ಕರೆಕ್ಟ್ ಆಗಿರುವ ಟ್ರೀಟ್ಮೆಂಟ್ ಕೊಡ್ಬೋದು.
ಕೊಡ್ಬೋದು. ಓಕೆ ಮ್ಯಾಮ್, ಈಗ ರಕ್ತಸ್ರಾವ ಬಿಟ್ಟು ಈಗ ಮಹಿಳೆಯರಲ್ಲಿ ಹೆಚ್ಚಾಗಿ ಹೊಟ್ಟೆ ನೋವು, ಮುಟ್ಟಿನ ಸಂದರ್ಭದಲ್ಲಿ ಹೊಟ್ಟೆ ನೋವು ಇರ್ಬೋದು, ತಲೆನೋವು ಇರ್ಬೋದು, ಇಂತಹ ಸಮಸ್ಯೆಗಳನ್ನ ಎದುರಿಸ್ತಾರೆ. ಇದು ಯಾವ್ದ್ರಿಂದ ಆಗತ್ತೆ?
ಓಕೆ, ಈಗ ಹೊಟ್ಟೆ ನೋವು ಇನ್ ಜನರಲ್ ಯಾವಾಗ್ಲೂ ಪ್ರತಿ ಇಡೀ ತಿಂಗಳಲ್ಲಿ ಪೀರಿಯಡ್ಸ್ ಟೈಮಲ್ಲಿ ಆದ್ರೆ ಅದು ಪೀರಿಯಡ್ ಸ್ಪೆಸಿಫಿಕ್ ಇರ್ಬೋದು.
ಓಕೆ. ಹ್ಮ್ ಹ್ಮ್
ಇಲ್ಲಾಂದ್ರೆ ನಾವು ಇದು ಇನ್ಫೆಕ್ಷನ್ ಆಗಿರ್ಬೇಕು, ನಮ್ದು ಗರ್ಭಕೋಶ ಆಗಿರುವ ಅಂಡಾಶಯ ಅದ್ರ ಸುತ್ತಮುತ್ತ ಇನ್ಫೆಕ್ಷನ್ ಆಗಿದ್ರೆ ಆವಾಗ ಹೊಟ್ಟೆ ನೋವು ಜಾಸ್ತಿ, ಕೆಳಗಡೆಯಿಂದ ಜಾಸ್ತಿ ಡಿಸ್ಚಾರ್ಜ್ ಹೋಗುದು, ಇಂಥದ್ದೆಲ್ಲ ಸಮಸ್ಯೆಗಳಿರುತ್ತೆ.
ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್ ಅದೇ. ಇದೆ.
ಇದಕ್ಕೆ ಒಂದು ಈಸಿಯಾದ ಟೆಸ್ಟ್ ಮಾಡಿ ನಾವು ಆಂಟಿಬಯೋಟಿಕ್ ಒಂದು ಕೋರ್ಸ್ ಕಂಪ್ಲೀಟ್ ಆಗಿ ತಗೊಂಡ್ರೆ ಅವ್ರಿಗೆ ಅದು ಕ್ಯೂರ್ ಆಗುತ್ತೆ.
ಹ್ಮ್ ಆಗತ್ತಾ?
ಮತ್ತೆ ಇನ್ನೊಂದು ರೀಸನ್ ಯಾವ್ದಕ್ಕೆ ಜೋರ್ ಹೊಟ್ಟೆ ನೋವು, ಪೀರಿಯಡ್ಸ್ ಟೈಮಲ್ಲಿ ಅಷ್ಟೇ ಜೋರ್ ಹೊಟ್ಟೆ ನೋವು ಇದೆ, ಹೆಣ್ಮಕ್ಳು ಬರ್ತಾರೆ, ಪ್ರತಿ ತಿಂಗಳು ಹೊಟ್ಟೆ ನೋವು ಇರುತ್ತೆ, ನಮ್ಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಸ್ಕೂಲ್ ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹೌದು. ಹಾ.
ಇದು ಒಂದು ಕಾರಣ. ನಾರ್ಮಲಿ ಸಹ ಒಂದು ಎಲ್ಲ ಮಹಿಳೆಯರಿಗೆ ಇರುತ್ತೆ ಸ್ವಲ್ಪ ನೋವು.
ಓಕೆ.
ಆದ್ರೆ ಅತೀ ಜಾಸ್ತಿ ನೋವಿದ್ರೆ ನೀವು ನಿಮ್ ಡಾಕ್ಟರ್ಸ್ಗೆ ಹೋಗಿ ಕನ್ಸಲ್ಟ್ ಮಾಡೋದು ಬೆಟರ್.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಎಂಡೋಮೆಟ್ರಿಯೋಸಿಸ್ ಅಂತ ಒಂದು ಕಾಸ್ ಇರುತ್ತೆ, ಅದು ಆ ಕಾರಣದಿಂದ ಅವ್ರಿಗೆ ಮುಂದೆ ಅದನ್ನ ಅವ್ರು ಇಗ್ನೋರ್ ಮಾಡ್ತಾ ಖಾಲಿ ಪೇನ್ ಕಿಲ್ಲರ್ ತಗೊಂಡು ಮನೆಯಲ್ಲಿ ಏನ್ ಮಾಡ್ತಾರೆ, ಫಾರ್ಮಸಿಗೆ ಹೋಗಿ ಜಸ್ಟ್ ಪೇನ್ ಕಿಲ್ಲರ್ ತಗೊಂಡು without consulting a gynaecologist just pain killer ತಗೊಂಡು ಅವರು ಕೆಲ್ಸಕ್ಕೆ ಹೋಗುದಾ, ಸ್ಕೂಲ್ ಹೋಗುದಾ ಮಾಡ್ತಾರೆ.
ಓಕೆ. ಹ್ಮ್ ಹೌದು. ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಇದು ಮಾಡ್ಬಾರ್ದು. ಅವರು ಸ್ವಲ್ಪ ಬಂದು ಹೀಗೆ ತುಂಬಾ ಅತೀವಾಗಿ ನೋವಿದ್ರೆ ಬಂದು ಕನ್ಸಲ್ಟ್ ಮಾಡ್ಬೇಕು.
ಹ್ಮ್
ಇದು ಎಂಡೋಮೆಟ್ರಿಯೋಸಿಸ್ಗೆ ಒಂದು ಬೇರೆನೇ ಟ್ರೀಟ್ಮೆಂಟ್ ಇದೆ, ಅದು ತುಂಬಾ ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೀಟ್ಮೆಂಟ್ ಇದೆ.
ಹ್ಮ್ ಹ್ಮ್
ಅದನ್ನು ತಗೊಂಡ್ರೆ ಅವ್ರಿಗೆ ಫ್ಯೂಚರ್ಗೆ ಸಹ ಹೆಲ್ಪ್ ಆಗುತ್ತೆ.
ಹ್ಮ್
ಆಲ್ಸೋ ಅವ್ರ day to day activities during periods ಅದನ್ನೆಲ್ಲ ಮಾಡ್ಲಿಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಹ್ಮ್ ಹೆಲ್ಪ್ ಆಗುತ್ತೆ. ಓಕೆ ಮ್ಯಾಮ್, ಈಗ ಸುಲಭ ಚಿಕಿತ್ಸೆಯ ಮೂಲಕ ನಮ್ಮ ವೀಕ್ಷಕರಿಗೆ, ಮಹಿಳೆಯರಿಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಯಾವ ರೀತಿ ಅವರಾಗೆ ಕೇರ್ ತಗೋಬಹುದು ಅಂತ?
ಓಕೆ, ಯಾ, ಸೊ ನಾವು ಎಲ್ಲ ಟ್ರೀಟ್ಮೆಂಟಿಗೆ ಒಂದು ಇನಿಷಿಯಲಿ ನಾವು ನಮ್ದು ಪ್ರಿವೆಂಟಿವ್ ಅಂತ ಹೇಳ್ತೀವಿ, ಪ್ರಿವೆಂಟಿವ್ ಆಸ್ಪೆಕ್ಟ್. ಸೊ ಇದಕ್ಕೆ ನಾವು ಎಷ್ಟು ಕಮ್ಮಿ ವಯಸ್ಸಲ್ಲಿ ನಾವು ಇಂಥ ಲೈಫ್ ಸ್ಟೈಲ್ ಮಾಡಿಫಿಕೇಶನ್, ಲೈಕ್ ಇತ್ತೀಚೆಗೆ ನಿಮಗೆ ಗೊತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್, ಒಂದೇ ಕಡೆ ಕೂತ್ಕೊಳ್ಳೋದು, ಈಗ ವರ್ಕ್ ಫ್ರಮ್ ಹೋಮ್ ಆಗಿದೆ, ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳೋದು, ಅಲ್ಲೇ ಕೂತ್ಕೊಂಡು ಕೆಲಸ ಮಾಡೋದು, ಎಲ್ಲ ನಮ್ದು ಫಿಂಗರ್ ಟಿಪ್ಸ್ಗೆ ಎಲ್ಲ ಕೆಲಸ ಆಗ್ತಿದೆ.
ಹೌದು. ಹ್ಮ್. ಹೌದು. ಹ್ಮ್. ಹೌದು.
ನಾವು ಮುಂಚೆ ಅವ್ರ ತರ ತುಂಬಾ ಹಾರ್ಡ್ ವರ್ಕಿಂಗ್ ಇಲ್ಲ ಈ ಜನರೇಷನ್.
ವರ್ಕ್ ಮಾಡ್ತಾ ಇಲ್ಲ. ಹಾ.
ಸೊ ಅವಾಗಿದ್ದಾಗ ಈ ಸೆಡೆಂಟ್ರಿ ಲೈಫ್ ಸ್ಟೈಲ್ ನಮ್ದು ತುಂಬಾ ಕಾಸಸ್ ಆಫ್ ವೇರಿಯಸ್ ಡಿಸೀಸಸ್ ನಮ್ಗೆ ಮುಂದೆ ಹೋಗಿ ಬರುತ್ತೆ.
ಹ್ಮ್.
So in a very early age ಇದು ಸೆಡೆಂಟ್ರಿ ಲೈಫ್ ಸ್ಟೈಲ್ನ ಸ್ವಲ್ಪ ನಾವು ಬಿಟ್ಟು ಚೂರು ಅಟ್ಲೀಸ್ಟ್ ನಮ್ಮ ಬಾಡಿಗೆ ಒಂಚೂರು ಎಕ್ಸಸೈಸ್ ಕೊಡೋದು, ಹೆಲ್ದಿ ಫುಡ್ ತಿನ್ನೋದು.
ಹ್ಮ್ ಹ್ಮ್.
ಪ್ಲಸ್ ಈಗ ನಿಮ್ಗೆ ಗೊತ್ತು fast food, junk food, outside food, it's more of this routine than once in a while.
ಹೌದು. ಚಾಟ್ಸ್. hmm.
So ಹಾಗೆ ಮಾಡುವ ಬದಲು ನಾವು ಎಷ್ಟಾಗುತ್ತೆ ಅಷ್ಟು ನಮ್ದು ಲೋಕಲಿ ಸೋರ್ಸ್ಡ್ ಫುಡ್, ಲೈಕ್ ಈಗ ನಮ್ದು ಇಲ್ಲಿದು ಊಟದ ಪದಾರ್ಥ ಏನು ಬರ್ತಿದೆ ಇಷ್ಟು ವರ್ಷದಿಂದ, ಅದಕ್ಕೆ ಸ್ವಲ್ಪ ಅದನ್ನೇ ಕನ್ಸ್ಯೂಮ್ ಮಾಡೋದು, ಮನೆಯಲ್ಲಿ ಎಂತ ಎಷ್ಟಾಗುತ್ತೆ ಅಷ್ಟು ಹೆಲ್ದಿ ಫುಡ್ ತಿನ್ನೋದು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇಂಥದ್ದೆಲ್ಲ ಹೆಲ್ದಿ ಫುಡ್ ನಮ್ದು ಎವ್ರಿ ಡೇ ಡಯಟಲ್ಲಿ ಇನ್ಕಲ್ಕೇಟ್ ಮಾಡಿದ್ರೆ ಅಂಥದ್ದು.
ಹ್ಮ್ ಹ್ಮ್.
Plus exercise and avoiding sugary drinks. ನಾವೆಲ್ಲ ಸ್ವಲ್ಪ ಈಗ ಸಮ್ಮರ್ ಬಂದಿದೆ, ಓಕೆ ಒಂದು ಕೂಲ್ ಡ್ರಿಂಕ್ಸ್ ಕುಡಿಯುವ, ಅದು ಕುಡಿಯುವ, ಅದನ್ನೆಲ್ಲ ನಾವು ಫುಲ್ಲಿ ಅವಾಯ್ಡ್ ಮಾಡಬೇಕು.
ಹ್ಮ್. ಕೂಲ್ ಡ್ರಿಂಕ್ಸ್. ಹಾ. Okay.
It is causing only harm and only harm to us.
hmm hmm.
And ಇದು ಏನಾಗುತ್ತೆ, ನಾವು ಫಸ್ಟ್ ಯಂಗ್ ಇರುವಾಗ ಸ್ಟಾರ್ಟ್ ಮಾಡ್ತೀವಿ, ಆಯ್ತು ನಾವು ಓಲ್ಡ್ ಆಗುವಾಗ BP ಬರುತ್ತೆ, ಶುಗರ್ ಬರುತ್ತೆ, ಆವಾಗ ನೋಡುವ.
ಹ್ಮ್. ಅದೇ ಅದೇ. ಹೌದು.
ಇಲ್ಲ, ನಾವು ಎಷ್ಟು ಯಂಗಿಂದ ಇದೆಲ್ಲ ಹ್ಯಾಬಿಟ್ ನಾವು ಮಾಡ್ತಾ ಬರ್ತೀವಿ, ಅದು ಅಷ್ಟು ನಮ್ಗೆ ಮುಂದೆ ಹೋಗಿ ಹೆಲ್ಪ್ ಆಗುತ್ತೆ, ನಮ್ಗೆ ಮುಂದೆ ಹೋಗಿ ಬೇರೆ ಕಾಯಿಲೆಗಳು ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್. ಅದೇ. ಹ್ಮ್ ಹ್ಮ್.
ಸೊ ನಾನು ಹೇಳಿದಾಗೆ PCOS is one of the lifestyle disorder ಅಂತ ಹೇಳ್ತೀವಿ.
ಹ್ಮ್.
ಅದು ಇಂಥ ಲೈಫ್ ಸ್ಟೈಲ್ಗಿಂತನೇ ಆ ಡಿಸಾರ್ಡರ್ ಬರುತ್ತೆ.
ಹ್ಮ್.
ಸೊ ನಾವು ಈ ಯಂಗ್ ಗರ್ಲ್ಸ್ಗೆ ನಾನು ಏನು ಹೇಳೋದಂದ್ರೆ, ಎಷ್ಟಾಗುತ್ತೆ ಅಷ್ಟು ಹೆಲ್ದಿ ಲೈಫ್ ಸ್ಟೈಲ್ ಇಟ್ಕೊಳ್ಳಿ, ಸೆಡೆಂಟ್ರಿ ಲೈಫ್ ಸ್ಟೈಲ್ನ ಬಿಡಿ. ಆಲ್ಸೋ ನಿಮ್ದು ಎಕ್ಸಸೈಸ್ ಸ್ವಲ್ಪ ಎಷ್ಟಾಗುತ್ತೆ, ನಾವು ತುಂಬಾ ಬ್ಯುಸಿ ಇರ್ತೀವಿ ಡೇ ಟು ಡೇ ಆಕ್ಟಿವಿಟಿಯಲ್ಲಿ, ಆದ್ರೆ ಅಟ್ಲೀಸ್ಟ್ 1 hour 2 hour ನಮ್ದು ದೇಹಕ್ಕೆ ನಾವು ಕೊಟ್ರೆ ಅದು ನಮ್ಗೆ ಮುಂದೆ ಹೋಗಿ ನಮ್ದು 40s 50s ಅಲ್ಲಿ ತುಂಬಾ ಉಪಯೋಗ ಆಗುತ್ತೆ.
ಹ್ಮ್. ಹೌದು. ಹ್ಮ್. ಯೂಸ್ಫುಲ್ ಆಗುತ್ತೆ. ಓಕೆ ಮ್ಯಾಮ್, ಇಷ್ಟೊತ್ತು ನಮಗೆ ಮುಟ್ಟಿನ ಸಮಸ್ಯೆ ಹಾಗೂ ಅದರ ಚಿಕಿತ್ಸೆಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you.
So ಇವತ್ತಿನ ಸಂಚಿಕೆಯಲ್ಲಿ ಮುಟ್ಟಿನ ಸಮಸ್ಯೆಗಳು ಹಾಗೂ ಅದರ ಚಿಕಿತ್ಸೆಯ ಬಗ್ಗೆ ಡಾಕ್ಟರ್ನ ಮಾಹಿತಿಯನ್ನ ಪಡ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಇನ್ಫರ್ಟಿಲಿಟಿ ಸಮಸ್ಯೆಯ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ gynaecologist doctor Swarnalatha madam. So ಇದೇ ಹೊತ್ತಿನ ವಿಶೇಷ ಸತ್ಯ ಸ್ಪಷ್ಟ ನೇರ ಸುದ್ದಿಗಾಗಿ ನೋಡ್ತಾ ಇರಿ U plus TV. ಇದು ಹೊಸತನದ ಸಂಕಲನ.